ನಮಸ್ಕಾರ ಎಲ್ರಿಗೂ, welcome back to Sewing Info in Kannada channel. Cross pocket pleatless pant cut ಮಾಡೋದನ್ನು ಸುಲಭವಾಗಿ ನೋಡ್ಕೊಂಡು ಕಲಿಬೋದು. ಮೊದಲಿಗೆ ಬಟ್ಟೆನ ಉಲ್ಟಾ ಸೀದಾ ನೋಡಿಕೊಂಡು ಉಲ್ಟಾ ಫೋಲ್ಡ್ನಲ್ಲೇ ಮಾರ್ಕ್ ಮಾಡ್ಕೋಬೇಕು. ಪ್ಯಾಂಟ್ ಲೆಂತು 37.5 ಇದೆ. ವೇಸ್ಟು ಸೊಂಟ 36 ಇದೆ. ತೊಡೆ 26 ಇದೆ. ಮಂಡಿ 18 ಇಂಚ್ ಇದೆ. ಇನ್ನು ಬಾಟಮು 13 ಇಂಚ್ ಇದೆ. ಫೋರ್ಕ್ ಲೆಂತ್ ಇದೆಯಲ್ಲ, ಅದು ಸ್ಟಾರ್ಟಿಂಗ್ಗೆ ಮೆಷರ್ಮೆಂಟ್ ತೊಗೋಬೇಕಾದ್ರೆ ನಾವು ಪ್ಯಾಂಟ್ ಬಾಟಮ್ ಜಿಪ್ಪಿಂದ ಪ್ಯಾಂಟ್ ಬಾಟಮ್ ತನಕ ತೊಗೋಬೇಕು. ಅದು 28.5 ಇದೆ. 37.5 ಲೆಂತ್ ಇದೆ. ಆ 37.5ಯಿಂದ ಮೇಲ್ಗಡೆ 28.5ಗೆ ಮೆಷರ್ ಮಾಡ್ಕೊಂಡ್ರೆ 9 ಇಂಚ್ ಬರುತ್ತೆ. 1.5 ಇಂಚು ಬೆಲ್ಟ್ ಬಿಟ್ಟು 9 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. ಮತ್ತು ಇದು ಲೆಂತು ಮಂಡಿ ತನಕ ಒಂದು ಮೆಷರ್ಮೆಂಟ್ ತೊಗೊಂಡಿರಬೇಕು. ಅದು 18 ಇಂಚ್ ಇದೆ. 18 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. ಮತ್ತು ಲೆಂತು 37.5 ಇದೆ. ಲೆಂತ್ಗೊಂದು ಮಾರ್ಕ್ ಹಾಕ್ಕೊಂಡು ಸಮವಾಗಿ ಸ್ಟ್ರೈಟಾಗಿ ಲೈನ್ ಹಾಕೋಬೇಕು. ಇನ್ನು ಬಾಟಮ್ ಫೋಲ್ಡ್ಗೆ ಒಂದು 2, 2, 2.5 ಇಂಚು ಒಂದು ಫೋಲ್ಡಿಂಗ್ಗೆ ಮಾರ್ಕ್ ಹಾಕೋಬೇಕು. ಎಡ್ಜಿಂದ 1.5 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. ತೊಡೆ ಲೂಸು 26 ಇದೆ. ಅದರಲ್ಲಿ -1 ಮಾಡ್ದೆ ಅಂದರೆ 25 ಸಿಗುತ್ತೆ. ಡಿವೈಡ್ ಮಾಡ್ದೆ ಅಂದರೆ 2, 12.5 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. 12.5ಅಲ್ಲಿ ಡಿವೈಡ್ ಮಾಡ್ದೆ ಅಂದರೆ 6.25 ಸಿಗುತ್ತೆ. 6.25ಗೆ ಸೆಂಟ್ರಲ್ ಒಂದು ಮಾರ್ಕ್ ಹಾಕೋಬೇಕು. ಹಾಗೆಯೇ ಕೆಳಗಡೆನೂ ಅಷ್ಟೇ 6.25ಗೆ ಒಂದು ಮಾರ್ಕ್ ಹಾಕೋಬೇಕು. ಬಾಟಮಲ್ಲೂ ಅಷ್ಟೇ 6.25ಗೆ ಒಂದು ಮಾರ್ಕ್ ಹಾಕೋಬೇಕು. ಬಾಟಮ್ 13 ಇದೆ. ಡಿವೈಡ್ 2 ಮಾಡ್ದೆ ಅಂದರೆ 6.5 ಸಿಗುತ್ತೆ. ಅದರಲ್ಲಿ ಡಿವೈಡ್ 2 ಮಾಡ್ದೆ ಅಂದರೆ 3.25. ಆ ಕಡೆ 3.25, ಈ ಕಡೆ 3.25ಗೆ ಒಂದು ಮಾರ್ಕ್ ಹಾಕೋಬೇಕು. ಮತ್ತು ಮಂಡಿ ಹತ್ರ 18 ಇಂಚ್ ಮಂಡಿ ಇದೆ. ಡಿವೈಡ್ ಮಾಡ್ದೆ ಅಂದರೆ 9 ಇಂಚ್ ಬರುತ್ತೆ. 9 ಇಂಚಲ್ಲಿ ಡಿವೈಡ್ ಮಾಡ್ದೆ ಅಂದರೆ 4.5, ಆ ಕಡೆ 4.5, ಈ ಕಡೆ 4.5ಗೆ ಮಾರ್ಕ್ ಹಾಕೋಬೇಕು. ಅದನ್ನು ಲೈಟಾಗಿ ಶೇಪ್ ಕೊಟ್ಕೊಂಡು ಲೈನ್ ಎಳ್ಕೋಬೇಕು ಎರಡು ಸೈಡೂ.
ಇನ್ನು ಮತ್ತೆ ಮಂಡಿಯಿಂದ ಬಾಟಮ್ಗೆ ಸ್ಟ್ರೈಟಾಗಿ ಲೈನ್ ಎಳ್ಕೋಬೇಕು. ಈ ಕಡೆ ಬಾಟಮ್ ಹತ್ರ ಫೋಲ್ಡ್ ಮಾಡ್ತೀವಲ್ಲ, ಅಲ್ಲೊಂದು ಸ್ವಲ್ಪ ಕ್ರಾಸಾಗಿ ಲೈನ್ ಹಾಕೋಬೇಕು. ಯಾಕಂದರೆ ಬರ್ತಾ ಬರ್ತಾ ಕಡಿಮೆ ಆಗಿರುತ್ತಲ್ಲ, ಅದು ಬಟ್ಟೆ ಎಮ್ಮಿಂಗ್ ಮಾಡಬೇಕಾದ್ರೆ ಸೊಗ್ಸೊಗ್ ಬರುತ್ತೆ ಆಚೆ. ಅದರಿಂದ ಒಂದು ಸ್ವಲ್ಪ ಜಾಸ್ತಿ ಬುಟ್ಟ ಅಂದರೆ ಕರೆಕ್ಟಾಗಿ ಕೂರುತ್ತೆ. ಇನ್ನು 36 ಇಂಚು ವೇಸ್ಟ್ ಇದೆ. ಡಿವೈಡ್ 4 ಮಾಡ್ದ ಅಂದರೆ 9 ಇಂಚ್ ಸಿಗುತ್ತೆ. 9 ಇಂಚ್ಗೆ ಈ ಕಡೆ ಮುಕ್ಕಾಲು ಇಂಚು ಬಿಟ್ಟು ಮಾರ್ಜಿನು ಆ ಕಡೆನೂ ಅಷ್ಟೇ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಮಾರ್ಜಿನ್ ಬಿಡ್ಕೊಂಡು 9 ಇಂಚ್ ಸಿಗುತ್ತೆ. 9 ಇಂಚ್ಗೆ ಆ ಕಡೆ ಈ ಕಡೆಯಿಂದ ಕ್ರಾಸಾಗಿ ಲೈನ್ ಎಳ್ಕೋಬೇಕು ಮತ್ತು ಶೇಪ್ ಕೊಡ್ಕೋಬೇಕು. ಆ ಸೈಡು ಕ್ರಾಸ್ ಪಾಕೆಟ್ ಸೈಡು ಒಂದು ಸ್ವಲ್ಪ ಶೇಪ್ ಕೊಟ್ಕೊಂಡು ಲೈನ್ ಎಳ್ಕೋಬೇಕು. ಇನ್ನು ಇಲ್ಲಿ ಶೇಪ್ ಒಂದು ಹಾಫ್ ಇಂಚು ಕೆಳಗಡೆ ಇಳಿಸ್ಬಿಟ್ಟು ಶೇಪ್ ಕೊಡ್ಕೋಬೇಕು ಬೆಲ್ಟ್ ಹತ್ರ. ಇನ್ನು ಸ್ಟಿಚ್ ಮಾಡಬೇಕಾದ್ರೆ ಗೊತ್ತಾಗಲಿ ಅಂತ ಬರ್ಕೊಂಡ್ರೆ ಅನುಕೂಲ ಆಗುತ್ತೆ. ಇನ್ನು ಫೋರ್ಕ್ ಲೆಂತು 28.5 ಇದೆ. ಅದು ಜಿಪ್ಪಿಂದ ಬಾಟಮ್ ತನಕ ನಾವು ಮೆಷರ್ಮೆಂಟ್ ತೊಗೋಬೇಕಾದ್ರೆ ತೊಗೋತೀವಲ್ಲ, ಅದನ್ನು ಮೆಷರ್ಮೆಂಟ್ ಮಾಡಿ ನೋಡ್ದೆ ಅಂದರೆ 9 ಇಂಚ್ ಬರುತ್ತೆ. 9 ಇಂಚ್ಗೆ ಅಂದರೆ 1 ಇಂಚು ಬೆಲ್ಟಿಂದ ಬಿಟ್ಟು ತೊಗೊಂಡ್ರೆ 9 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಅಕಸ್ಮಾತು ಮೆಷರ್ಮೆಂಟ್ ಕೊಟ್ಟಿಲ್ಲ ಅಂದರೆ ಮೆಷರ್ಮೆಂಟ್ ಪ್ಯಾಂಟ್ ಕೊಡ್ತಾರಲ್ಲ, ಆ ಮೆಷರ್ಮೆಂಟ್ ಪ್ಯಾಂಟಲ್ಲಿ ಇವಾಗ 10 ಇಂಚು ಎಕ್ಸಾಂಪಲ್ಲು 10 ಇಂಚ್ ಇರುತ್ತೆ ರೆಡಿ. ಅದಕ್ಕೆ 1 ಇಂಚು ಕಡಿಮೆ ಮಾಡ್ಕೋಬೇಕು, ಮುಕ್ಕಾಲು ಇಂಚು ಅಥವಾ 1 ಇಂಚು ಕಡಿಮೆ ಮಾಡ್ಕೋಬೇಕು. ಎಕ್ಸಾಂಪಲ್ ಅಂದರೆ ಒಂದು 10 ಇಂಚ್ ಇದ್ದರೆ 9 ಇಂಚ್ಗೆ ಮಾರ್ಕ್ ಹಾಕ್ಕೊಂಡ್ರೆ ರೆಡಿ ಆದಮೇಲೆ 10 ಇಂಚ್ ಬರುತ್ತೆ. ಲೈನ್ ಹಾಕ್ಕೊಂಡಿರ್ತೀವಲ್ಲ, ಪೂರ್ತಿ ಆ ಲೈನ್ ಮೇಲೇ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಈ ಕಡೆ ಸೈಡು ಕ್ರಾಸ್ ಪಾಕೆಟ್ ಸೈಡು ಒಂದು ಸ್ವಲ್ಪ ಶೇಪ್ ಕೊಡಬಾರ್ದು. ಶೇಪ್ ಕೊಟ್ಟ ಅಂದರೆ ಸರಿಯಾಗಿ ಕೂರಲ್ಲ. ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಕ್ರಾಸ್ ಪಾಕೆಟ್ ಹತ್ರ ಒಂದು ಸ್ವಲ್ಪ ಜಾಸ್ತಿ ಶೇಪ್ ಕೊಡೋಕೆ ಹೋಗ್ಬಾರ್ದು. ಸ್ವಲ್ಪ ಸ್ಟ್ರೈಟಾಗಿ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ ಅಂದರೆ ನೀಟಾಗಿ ಕೂರುತ್ತೆ ಪ್ಯಾಂಟು.
ಹೀಗೆ ಯೂಸ್ಫುಲ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಬರಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಕೊಡಿ. ಹಾಗೆ ಲೈಕ್ ಮಾಡಿ. ಹೊಸಬ್ರು ವೀಡಿಯೋಸ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ಬಾಟಮ್ ಫೋಲ್ಡ್ ಮಾಡಿರ್ತೀವಲ್ಲ, ಅದಕ್ಕೊಂದು ಕತ್ರಿಲಿ ಮಾರ್ಕ್ ಹಾಕೋಣ ಅಂದರೆ ಫೋಲ್ಡಿಂಗ್ ಐರನ್ ಮಾಡ್ಬೇಕಾದ್ರೆ ಫೋಲ್ಡ್ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ. ಮತ್ತು ಈ ಕಡೆ ಆ ಕಡೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಇದ್ದರೆ ಅದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಬಿಡ್ಬೇಕು. ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೋಬೇಕು ಮುಂಚೆನೇ. ಏನಾದರೂ ಇನ್ನೂ ಜಾಸ್ತಿ ಇದೆ ಕಡಿಮೆ ಮಾಡಬೇಕಂದ್ರೆ ಸೈಡಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಇನ್ನು ಜಿಪ್ ಹಾಕೋದಕ್ಕೆ ಅಲ್ಲಿಗೊಂದು ಮಾರ್ಕ್ ಹಾಕೋಬೇಕು. ಮತ್ತು ಆ ಪ್ಯಾಂಟು ಈ ಕಡೆ ತಿರುಗಿಸ್ಕೋಬೇಕು. ಪ್ಯಾಂಟ್ ಪೀಸ್ನ ಈ ಕಡೆ ತಿರುಗಿಸ್ಕೊಂಡು ಎರಡು ಸಮವಾಗಿ ಮಾಡ್ಕೋಬೇಕು. ಡಬಲ್ ಫೋಲ್ಡ್ ಇದೆ, ಅದು ಡಬಲ್ ಫೋಲ್ಡ್ನ ಸಮವಾಗಿ ಇಟ್ಕೊಂಡು ಮತ್ತು ಫ್ರಂಟ್ ಕಟ್ ಮಾಡಿರ್ತೀವಲ್ಲ ಅದನ್ನು ಅದ್ರ ಮೇಲ್ಗಡೆ ಇಟ್ಕೋಬೇಕು. ಇನ್ನು ತೊಡೆ ಹತ್ರ ಸ್ಟ್ರೈಟಾಗಿ ಒಂದು ಲೈನ್ ಇದೆಯಲ್ಲ, ಆ ಲೈನ್ಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಅದ್ರ ಕೆಳಗಡೆ ಹಾಫ್ ಇಂಚ್ ಬಿಟ್ಟು ಇನ್ನೊಂದು ಕೆಳಗಡೆ ಒಂದು ಲೈನ್ ಹಾಕೋಬೇಕು. ಇನ್ನು 1.5 ಇಂಚು ಮೇಲ್ಗಡೆ ಲೈನ್ ಹಾಕೋಬೇಕು ಬ್ಯಾಕ್ ಸೈಡು. ಅದನ್ನು ಆ ತುದಿಯಿಂದ ಕ್ರಾಸಾಗಿ ಲೈನ್ ಎಳ್ಕೋಬೇಕು. 1.5 ಇಂಚು ಅಥವಾ 1.75 ಇಂಚು. ಹೈ ವೆಸ್ಟ್ ದಪ್ಪ ಇರೋರಿಗೆ 38-40 ಸೈಜ್ ಇರೋರಿಗೆ 2 ಇಂಚು ಮೇಲೆ ಮಾರ್ಕ್ ಹಾಕೋಬೋದು. ಇದು ನಾನು 1.5 ಇಂಚ್ ಹಾಕಿದ್ದೀನಿ. ಇನ್ನು ಇದು ಸಮ ನೋಡ್ಕೋಬೋದು. ಇದು ನಾನು ಫಸ್ಟೇ ಮಾಡಬೇಕಿತ್ತು, ಮರ್ತೋದೆ. ಆ ಮಾರ್ಕಿಂದ ಈ ಮಾರ್ಕು ಬ್ಯಾಕ್ ಸೈಡು ಸಮ ಇದೆಯಾ ಅಂತ ನೋಡ್ಕೋಬೋದು ಆ ರೀತಿ. ಇನ್ನು ತೊಡೆ 26 ಇದೆ, ಅದನ್ನು ಡಬಲ್ ಮಾಡ್ದೆ ಅಂದರೆ ಡಬಲ್ ಮಾಡಿಕೊಂಡು ಟೇಪಲ್ಲೇ 26 ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡು ಮಾರ್ಕ್ ಹಾಕೋಬೇಕು. ಇದು ಮಂಡಿ ಹತ್ನೂ ಅಷ್ಟೇ ಸೇಮ್ ಹಾಗೇನೆ ಮಾಡ್ಕೋಬೇಕು. 18 ಇಂಚು ವಿತ್ ಮಾರ್ಜಿನು. ಬಾಟಮು ಅಷ್ಟೇ 13 ಪ್ಲಸ್ ಮಾರ್ಜಿನು ಹಾಫ್ ಇಂಚು ಮಾಡಿಕೊಂಡು ಬ್ಯಾಕ್ ಸೈಡು ಶೇಪ್ ಕೊಡ್ಕೋಬೇಕು. ಇನ್ನು ಮಂಡಿಯಿಂದ ಬಾಟಮ್ ತನಕ ಸ್ಟ್ರೈಟಾಗಿ ಎಳ್ಕೋಬೇಕು ಲೈನು.
ಮತ್ತು 36 ವೇಸ್ಟ್ ಇರೋದ್ರಿಂದ ಡಿವೈಡ್ 4 ಮಾಡ್ದಂದರೆ 9 ಇಂಚ್ ಬರುತ್ತೆ. 9 ಇಂಚು ಮಾರ್ಜಿನ್ನು ವಿತ್ ಫಿಲ್ಟು 3/4 ಇಂಚು ಫಿಲ್ಟು, 9 ಇಂಚು ಪ್ಲಸ್ಸು 3/4 ಇಂಚು ಫಿಲ್ಟ್ಗೆ ಮತ್ತು 2 ಇಂಚು ಮಾರ್ಜಿನ್ ಬಿಡಬೇಕು. ಬ್ಯಾಕು ಲೂಸು ಅಥವಾ ಟೈಟ್ ಮಾಡ್ಕೊಳ್ಳೋಕ್ಕೆ 2 ಇಂಚು ಬಟ್ಟೆ ಬಿಟ್ಟಿದ ಅಂದರೆ ಲೂಸು ಟೈಟ್ ಮಾಡ್ಕೋಬೋದು. ಹಾಗೆಯೇ ಈ ಕಡೆ ಕ್ರಾಸಾಗಿ ಲೈನ್ ಎಳ್ಕೊಂಡು ಶೇಪ್ ಕೊಡ್ಕೋಬೇಕು. ಲೈನ್ ಮಾಡಿದ್ದೀವಲ್ಲ, ಅದೇ ಸಮವಾಗಿ ಅದ್ರ ಮೇಲ್ಗಡೆನೆ ಕಟ್ ಮಾಡ್ಕೋಬೇಕು. ಬ್ಯಾಕ್ ಸೈಡು 1 ಇಂಚು ಜಾಸ್ತಿ ಬಿಟ್ಟಿದ ಅಂದರೆ ಅಕಸ್ಮಾತು ಟೈಟ್ ಆದರೆ ಲೂಸ್ ಮಾಡ್ಕೊಳ್ಳೋ ಥರ 1 ಇಂಚು ಜಾಸ್ತಿ ಬಿಟ್ಟಿರಬೇಕು. ಲೂಸ್ ಗೀಸ್ ಬೇಕಂದರೆ ಮಾಡ್ಕೋಬೋದು. ಆಗ ಮಂಡಿ ತನಕ, ಮಂಡಿಗೆ ಮಾರ್ಕ್ ಇದೆಯಲ್ಲ, ಮಾರ್ಕಿಂದ ಒಂದು 2 ಇಂಚು ಕೆಳಗಡೆ ಇದ್ದರೆ ಅಲ್ಲಿಂದ ಅಲ್ಲಿ ತನಕ 1 ಇಂಚು ಹಾಗೆಯೇ ಶೇಪ್ ಕೊಟ್ಕೊಂಡು ಕಟ್ ಮಾಡಿಕೊಂಡ್ರೆ ಟೈಟ್ ಏನಾದರೂ ಆದರೆ ಪ್ಯಾಂಟು ಲೂಸ್ ಮಾಡ್ಕೋಬೋದು. ಹಾಗೆಯೇ ಸ್ಟ್ರೈಟಾಗಿ ಮಾರ್ಕ್ ಮಾಡಿರ್ತೀವಲ್ಲ, ಅದ್ರ ಮೇಲ್ಗಡೆನೆ ಕಟ್ ಮಾಡಿಕೊಂಡು ಈ ಕಡೆ ಬ್ಯಾಕ್ ಸೈಡು 20 ಜಾಸ್ತಿ ಶೇಪ್ ಕೊಡ್ಕೋಬಾರ್ದು, ಸ್ಟ್ರೈಟೇ ಇರಲಿ. ಶೇಪ್ ಕೊಟ್ಟ ಅಂದರೆ ಅದು ಕರೆಕ್ಟಾಗಿ ಕೂರಲ್ಲ, ಒಂಥರ ಕ್ರಾಸ್ ಪ್ಯಾಕೆಟು ಹಾಕೋಬೇಕಾದ್ರೆ ಇಲ್ಲಿ ಉಪ್ಕೊಳ್ಳಂಗೆ ಕಾಣಿಸ್ತದೆ. ಅದರಿಂದ ಜಾಸ್ತಿ ಶೇಪ್ ಕೊಡೋಕೆ ಹೋಗ್ಬಾರ್ದು. ಸೈಡಲ್ಲಿ ಕ್ರಾಸ್ ಪ್ಯಾಕೆಟ್ ಹತ್ರ ಶೇಪ್ ಕೊಟ್ಟಷ್ಟುವೇ ಸರಿ ಕೂರಲ್ಲ. ಬ್ಯಾಕು ಮೇಲ್ಗಡೆಯಿಂದ 3.25 ಬ್ಯಾಕ್ ಪ್ಯಾಕೆಟ್ಗೆ 3.25ಗೆ, ಮತ್ತು ಸೈಡಿಂದ 2 ಇಂಚು, 36ಗೆ ಒಂದು 5 ಇಂಚು ಪಾಕೆಟ್ ಇದ್ದರೆ ಸಾಕು. ಅದ್ರ ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಕ್ರಾಸಾಗಿ ಲೈನ್ ಎಳ್ಕೊಂಡು ಈ ಕಡೆನೂ ಅಷ್ಟೇ ಕ್ರಾಸಾಗಿ ಲೈನ್ ಮಾಡಿಕೊಂಡು ಕತ್ರಿಲಿ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಪ್ಯಾಕೆಟು ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಅಲ್ಲಿ ಮಾರ್ಕ್ ಮಾಡ್ಕೋಬೇಕು, ಅದು ಬ್ಯಾಕ್ ಸೈಡು.
ಇನ್ನು ಇದು ಫ್ರಂಟ್ ಇದೆಯಲ್ಲ, ನಾನು ಫಸ್ಟೇ ಕಟ್ ಮಾಡ್ಕೋಬೇಕಾಯ್ತು, ಕಟ್ ಮಾಡಿಲ್ಲ. ಫಸ್ಟಾದ್ರು ಕಟ್ ಮಾಡ್ಕೋಬೋದು ಅಥವಾ ಲಾಸ್ಟಲ್ಲಾದ್ರು ಕಟ್ ಮಾಡ್ಕೋಬೋದು. ಮೇಲ್ಗಡೆ ಹಾಫ್ ಇಂಚು ಶೇಪ್ ಕೊಟ್ಕೊಂಡು ಲೈನ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಕಟ್ ಮಾಡಿದ್ದೀನಿ. ಕ್ರಾಸ್ ಪ್ಯಾಕೆಟ್ಗೆ ಮಾರ್ಕ್ ಹಾಕೋಬೇಕು. 1.75 ಅಥವಾ 2 ಇಂಚು ಒಂದು ಮಾರ್ಕ್ ಹಾಕೋಬೋದು. ಇಲ್ಲಿ 6.5 ಇಂಚು ಅಥವಾ 7 ಇಂಚು ಕೆಳಗಡೆ ಮಾರ್ಕ್ ಹಾಕೋಬೇಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಬೇರೆಯವ್ರಿಗೂ ಶೇರ್ ಮಾಡಿ. Okay, thank you.